ಅಂದ್ರೆ ಶೇಕ್ಸ್ಪಿಯರ್ ಎಲ್ಲ ಒಂದೇ ಕಾಲಕ್ಕೆ ಸಾವಿರಾರು ಕವಿಗಳು ಬಂದ್ರಂತ ಹೇಳ್ತಾರೆ. ನಾವು ಹನ್ನೆರಡನೇ ಶತಮಾನದಲ್ಲಿ ಸಾವಿರಾರು ಶರಣರು ಕೊಟ್ಟಂತಹ ನಾಡು ಇದ್ಯಾವುದಪ್ಪ ಅಂದ್ರೆ ಕನ್ನಡ ನಾಡು. ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗತ್ತೆ. ಇವತ್ತು ಮಡಿವಾಳ ಸಮಾಜದವರು ಬೇರೆ ಏನು ಮಾಡೋದು ಬೇಡ, ಮಡಿವಾಳ ಮಾಚಿದೇವರ ದಾರಿಯಲ್ಲಿ ನಡೆದ್ರೆ ಸಾಕು, ನಾವು ಮ್ಯಾಲ್ ಬರ್ತೀವಿ. ನಾವು ಬಿಟ್ಟಿವಿ, ಎಲ್ಲಿ ಎತ್ಕೊಂಡವ್ರು ಕೂಸಾಗಿ ಅವ್ರು ಕರೆದ್ರೆ ಅವ್ರ ಬಲ್ಲಿ ಹೋಗ್ತೀವಿ, ಇವ್ರು ಕರೆದ್ರೆ ಇವ್ರ ಬಲ್ಲಿ ಹೋಗ್ತೀವಿ. ಸ್ವಾಭಿಮಾನದ ಬದುಕು ನಾವು ಬದುಕಬೇಕಾಗಿದೆ ಇವತ್ತು.
ಪೂಜ್ಯರ ಆಶೀರ್ವಾದ ನಮ್ಮ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಿಗೆ ಈಗಾಗಲೇ ಮಾಡ್ತಾ ಇದ್ದಾರೆ, ಆಶೀರ್ವಚನ ಆಶೀರ್ವಾದ ನೀಡ್ತಾ ಇದ್ದಾರೆ.
ನಾವು ಏನಂದ್ರೆ ಒಂದು ಸಂಸ್ಕಾರವಂತರಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಮಡಿವಾಳ ಮಾಚಿದೇವರ ಒಂದು ವಚನ ಸಾಹಿತ್ಯ ಮತ್ತು ಅವರ ಬದುಕು ನಮ್ಗೆಲ್ಲರಿಗೂ ಆದರ್ಶ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಇದು ಊಟದ ಸಮಯ ಇದು, ಹೀಗಾಗಿ ಹೆಚ್ಚಿನ ಸಮಯನ ಅದಕ್ಕೆ ಬಾಳಿಯವ್ರಿಗೆ ಹೇಳ್ಕೊತಾ ಇದ್ದೆ ನಾನು, ನೋಡ್ರಿ ಆದಷ್ಟು ಬೇಗ ಮುಗಿಸ್ರಿ, ಜನರ ಸಾವು ಇದು ಆಗ್ತದಂತ ಹೇಳಿ, ಜನರ ಒಂದು ತಾಳ್ಮೆ ಕೆಡಬಾರ್ದು ಅಂತ ಹೇಳಿ ಹೇಳ್ತಿದ್ದೆ. ಆದ್ರೂ ಈಗ ಮೂರು ಆಗ್ಲಿಕ್ಕೆತ್ತದೆ. ಸೊ ನಾನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು, ಮಾತಾಡೋದು ಭಾಳ ಇದೆ. ಆದ್ರೆ ಒಂದೇನ್ ಮಾಡ್ರಿ, ಪ್ರಭು ಶ್ರೀ ತಾಯಿ ಅಂತವ್ರನ್ನ ಅಲ್ಲಿ ಪೂಜ್ಯರಿದ್ದಾರೆ ಅಂಥವ್ರನ್ನ ಕರ್ಕೊಂಡು ಒಂದು ತಿಂಗಳು ಶ್ರಾವಣ ಮಾಸ ನಿಮ್ಮ ಸಮಾಜ.
ಆ ವಚನ ಸಾಹಿತ್ಯದ ರಕ್ಷಣೆಗೋಸ್ಕರ, ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ದಾರಿ ತೋರಿಸ್ತಕ್ಕಂಥ ವಚನ ಸಾಹಿತ್ಯ ರಕ್ಷಣೆ ಮಾಡ್ಬೇಕಂತ ಹೇಳಿ ಮಡಿವಾಳ ಮಾಚಿದೇವರು ಮಡಿವಾಳದ ಸಮಾಜದವರಿಗೆ ಆಗಿನ ಕಾಲದಲ್ಲಿ ಪರೀಟ, ಅಗಸರು, ಈಗ ಪರಿವರ್ತನೆ ಆಗಿ ಮಡಿವಾಳ ಮಾಚಿದೇವರು ಅಂತ ಹೇಳಿ ಕರಿತಕ್ಕಂಥ ಸಂದರ್ಭ. ಇಂಥ ಒಂದು ಸಮಾಜ ಇವತ್ತು ಭಾಳ ಸಣ್ಣ ಸಮಾಜ ಆದರೂ ಕೂಡ ಹಿಂದಿನ ದಂತ ಕಥೆಗಳಿವೆ. ವೀರಭದ್ರನು ಒಂದು ಇದರಲ್ಲಿ ಸಂಹಾರ ಮಾಡಿ ಶಿವನ ದರ್ಶನಕ್ಕಾಗಿ ಆಸ್ಥಾನದಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಶರಣನಿಗೇನಪ್ಪ ಅಂದ್ರೆ ಆ ಮಟ್ ಬಟ್ಟೆಯನ್ನು ತಾಗಿದ ಸ ಫಲವಾಗಿ ನೀನು ಮುಂದೆ ಏನಪ್ಪ ಅಂದ್ರೆ ಭೂಮಿ ಮೇಲೆ ಹೋಗಿ ಆ ಶರಣರ ಬಟ್ಟೆಯನ್ನು ತೊಳೆದೇನಪ್ಪ ಅಂದ್ರೆ ಶುದ್ಧ ಮಾಡಿ ನಿನ್ನ ಪರಿಹಾರವಾಗಿ ಪರಿಹಾರ ಮುಕ್ತನಾಗಿ ಏನಪ್ಪ ಅಂದ್ರೆ ಮುಂದೆ ನಮ್ಮನ್ನು ದರ್ಶನಕ್ಕೆ ಬಿಡು ಅಂತಕ್ಕಂಥ ಒಂದು ಮಾತಿನ ಮೂಲಕ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಅನೇಕ ಶರಣರು, ಅಲ್ಲೆಲ್ಲ ಶರಣರು ಸೇರಿರ್ತಕ್ಕಂಥ ನೂರಾರು ಶರಣರ ಬಟ್ಟೆಗಳನ್ನು ತೊಯ್ಸೇನಪ್ಪ ಅಂದ್ರೆ ಅದನ್ನು ಒಣಗಿಸಿ ಕೊಡ್ತಕ್ಕಂಥ ಕೆಲಸ ಅವತ್ತು ಕಾಯಕ ಪ್ರತಿಯೊಬ್ಬ ಶರಣರು, ಅಂಬಿಗರ ಚೌಡಯ್ಯನವರು, ನಾವೇ ದಾಟತಕ್ಕಂಥ ಕಾಲದು ಡೋರ ಕಕ್ಕಯ್ಯನವರ ಕಾಯಕ ಬೇರೆ, ನಮ್ಮ ಮಾ ಮಡಿವಾಳ ಮಾಚಿದೇವರ ಕಾಯಕ ಬೇರೆ, ಹೂಗಾರ ಮಾದಯ್ಯನವರ ಕಾಯಕ ಬೇರೆ. ಯಾರ್ಯಾರು ಶರಣರಾಗಿ ಹೋಗಿದ್ರು ಅವರೆಲ್ಲರೂ ತಮ್ಮ ಕಾಯಕದ ಮೂಲಕ ದಾಸೋಹವನ್ನು ಮಾಡಿ ಈ ಸಮಾಜಕ್ಕೆ ಧರ್ಮದ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಇತಿಹಾಸದ ಪರಂಪರೆಯಲ್ಲಿ ಬಂದಿರತಕ್ಕಂಥದ್ದು. ಇವತ್ತು ಎಲ್ಲವನ್ನ ಮೆಲುಕು ಹಾಕಿರುವ ಒಂದು ಪುಣ್ಯದಿಂದ ನಾವೆಲ್ಲ ಇನ್ನೂ ಸಂಸ್ಕಾರಿತವಾಗಿ ಈ ಭಾರತ ದೇಶ ತಲೆ ಎತ್ತಿ ತಿರುಗಾಡಲಿಕ್ಕೆ ಕಾರಣೀಭೂತ ಅಂದರೆ ಹಿಂದೆ ಆಗಿರು ಹೋಗಿರ್ತಕ್ಕಂಥ ಅನೇಕ ಪಾವಡ ಪುರುಷರು, ಮಹಾತ್ಮರು, ಶರಣರು, ಸಂತರು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟು ಸಮಾಜ ಬೇರೆ ಕಡೆಗೆ ಹೋಗದೆ, ದಾರಿಯನ್ನು ತಪ್ಪದೆ, ತಪ್ಪಿದರೂ ಕೂಡ ಮತ್ತೆ ಸರಿದಾರಿಗೆ ತರ್ತಕ್ಕಂಥ ರೀತಿಯಲ್ಲಿ ಪ್ರವಚನ, ಕೀರ್ತನ ಇಂಥವೆಲ್ಲ ಪುಣ್ಯಕಥೆಗಳನ್ನು ಹಚ್ಚಿ ಈ ಭಾರತ ದೇಶದ ಪರಂಪರೆ ಇತಿಹಾಸದಲ್ಲಿ ಇಂಥ ಮಠಾಧೀಶರ ಮಠವನ್ನು ಸ್ಥಾಪನೆ ಮಾಡಿ ಮಠಾಧೀಶರ ಮಾಲ ಮೂಲಕ ಹಾನಗಲ್ಲ ಕುಮಾರಸ್ವಾಮಿಗಳು ನೂರಾರು ವರ್ಷಗಳ ಹಿಂದೆ ಶಿವಯೋಗಿ ಮಂದಿರವನ್ನು ಸ್ಥಾಪನೆ ಮಾಡಿ ಸಣ್ಣ ಸಣ್ಣ ಯುವಕರಿಗೆ ಮಠಾಧೀಶರನ್ನ ಎಲ್ಲ ಶಿಕ್ಷಣ ಕೊಟ್ಟು ಇವತ್ತು ಒಳ್ಳೆಯ ಉಪದೇಶವನ್ನು ಹೇಳ್ತಕ್ಕಂಥ ರೀತಿಯಲ್ಲಿ ಇವತ್ತು ಪಂಚಪೀಠಗಳ ವಿಚಾರ ಆಗಿರ್ಬೋದು, ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಬಸವಣ್ಣವನ ವಿಚಾರ ಆಗಿರ್ಬೋದು, ಹಿಂದೆ ಬುದ್ಧನಿಂದ ಕಾಲದಿಂದಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸ್ವತಂತ್ರ ನಂತರ ಸಮಾಜದಲ್ಲಿ ಸಂವಿಧಾನದ ಮೂಲಕ ನಮಗೆಲ್ಲ ಕಾಯ್ದೆ ಹಕ್ಕುಗಳನ್ನು ತರ್ತಕ್ಕಂಥವರಿಗೂ ಕೂಡ ಈ ಎಲ್ಲ ಶರಣರ ಕೊಡುಗೆ ಅಪಾರವಾಗಿರ್ತಕ್ಕಂಥ ಕೊಡುಗೆ. ಅದೇ ಕೊಡುಗೆಯನ್ನು ಮಡಿವಾಳ ಮಾಚಿದೇವರು ತಮ್ಮ ಒಂದು ದಿಟ್ಟ ನಿಲುವಿನಿಂದ ಒಂದು ಮಾತನ್ನು ಯಾವತ್ತೂ ಕೂಡ ಏನಪ್ಪ ಅಂದ್ರೆ ರಕ್ಷಣೆ ಮಾಡುತ್ತಾ ಸುಳ್ಳನ್ನು ನಂಬದೆ ಸತ್ಯ ಇದ್ದಕ್ಕಿದ್ದಂತೆ ಹೇಳಿರ್ತಕ್ಕಂಥ ಏಕೈಕ ವ್ಯಕ್ತಿ, ಖಡ್ಗವನ್ನು ಹಿಡಿದು ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಮಡಿವಾಳ ಮಾಚಿದೇವ ಅಂತಕ್ಕಂಥದ್ದು ನಾವ್ಯಾರೂ ಮರೆದೆ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಹಿಂದಿನ ಇತಿಹಾಸವನ್ನು, ನಮ್ಮ ಸಮಾಜದ ಇತಿಹಾಸವನ್ನು ಜನರಿಗೆ ಗೊತ್ತಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇವೆಲ್ಲ ಜಯಂತಿಗಳನ್ನು ಮಾಡ್ತಕ್ಕಂಥ ಉದ್ದೇಶ. ಕುಣಿದು ಕುಪ್ಪಳಿಸ್ತಕ್ಕಂಥದ್ದು ಜಯಂತಿ ಅಲ್ಲ. ಈಗ ನಮ್ಮ ಮಾಕಲ್ ಅವರು ಹೇಳ್ತಾರೆ ನಿಮ್ಗೆ ಸವಿಸ್ತಾರವಾಗಿ ಇವರ ಇತಿಹಾಸ ಏನಿದೆ, ಇವರು ಮಾಡಿರ್ತಕ್ಕಂಥ ಕೆಲಸ ಏನಂತಕ್ಕಂಥದ್ದು. ಅದನ್ನು ಕೇಳಿಕೊಂಡು ನಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗಾದರೂ ನಾವು ಕೂಡ ನಡೆದುಕೊಂಡ್ರೆ ಅದೇ ಮಡಿವಾಳ ಮಾಚಿದೇವರಿಗೆ ಸಲ್ಲಿಸ್ತಕ್ಕಂಥ ಒಂದು ಕೆಲಸ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕರನ್ನಾಗಿ ಮಾಡಿದಿರಿ. ತಮ್ಮ ಸಮಾಜದವರ ಬೆಂಬಲ ಯಾವತ್ತೂ ಕೂಡ ನನಗೆ ಸಹಕಾರ ಇದೆ. ನಾನು ಕೂಡ ತಮ್ಮ ಸಮಾಜದವರು ಒಬ್ಬರು ಇರ್ಬೇಕಂತ ಹೇಳಿ ಯೂನಿವರ್ಸಿಟಿಯಲ್ಲಿ ಏನಪ್ಪ ಅಂದ್ರೆ ಸಿಂಡಿಕೇಟ್ ಮೆಂಬರ್ ಆಗಿ ಮಲ್ಲಣ್ಣ ಮಡಿವಾಳ ಅವರಿಗೆ ಏನಪ್ಪ ಅಂದ್ರೆ ನೇಮಕ ಮಾಡಿರ್ತಕ್ಕಂಥದ್ದು ಮತ್ತು ಇನ್ನೂ ಒಂದು ಹೆಸರು ಕೂಡ ಈ ಸಮಾಜದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಏನೇ ಕೆಲಸ ಇದ್ದರೂ ಕೂಡ ತಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಯಾವತ್ತೂ ತಮ್ಮ ಸಮಾಜದ ಬಂಧುಗಳ ಜೊತೆಗೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಿಫ್ಟ್ ಅಂತ ಕರಿತೀವಲ್ಲ, ಬಳುವಳಿ, ಒಂದು ಕೊಡುಗೆ, ಅವ್ರದ್ದು ಏನು ಉದ್ದೇಶ ಆಗಿತ್ತು ಅನ್ನುವಂಥದ್ದು ನಮ್ಮ ಶರಣರಾಗಿರುವಂಥ ಮಾಕಲ್ ಅಣ್ಣನವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅಂದರೆ ತಾವು ಮಡಿವಾಳ ಕುಲದವರೇ ಆಗಿರಿ ಅಂತ. ಆ ಕಡೆ ಈ ಕಡೆ ಹರಿದು ಹಂಚಿ ಹೋಗೋದು ಬೇಡ, ಎಲ್ಲಿ ನೆರಳು ಕಾಣ್ತದ ಅಲ್ಲಿ ನಿಂದಿರೋದು ಬೇಡ. ಆಲದ ಮರದ ಹಾಗೆ ಬಸವಣ್ಣನವರಿದ್ದಾರೆ, ಎಲ್ಲರಿಗೂ ಆಶ್ರಯವನ್ನು ಕೊಟ್ಟಂತ ಬಸವಣ್ಣನವರಿದ್ದಾರೆ. ಬಸವಣ್ಣನವರ ಅಡಿಧಾವರೆಯಲ್ಲಿ ನೀವೆಲ್ಲರೂ ಇರ್ರಿ ಅಂತ ಮಾಕಲಣ್ಣನವರು ಹೇಳಿದ್ದಾರೆ. ಅವರಿಗೆ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ, ಹಾಗೆ ಈ ಕನ್ನಡ ಸಾಹಿತ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಪಂಚಾಯತ್ ಕಲಬುರಗಿ ವತಿಯಿಂದ ನಮ್ಮ ಅಕ್ಕನವರಿದ್ದಾರೆ, ಅವರಿಗೆ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿತ ಸಲ್ಲಿಸುತ್ತಾ ವೇದಿಕೆ ಮೇಲೆ ಹಿರೇಮಠ ಅಣ್ಣನವರಿದ್ದಾರೆ, ಮಲ್ಲು ಅಣ್ಣನವರಿದ್ದಾರೆ. ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ ಎದುರುಗಡೆ ಇರುವಂತಹ ನನ್ನ ತಾಯಿ ಬಳಗವೇ, ಶರಣ ಬಳಗವೇ, ಮಡಿವಾಳ ಸಮುದಾಯದ ಎಲ್ಲ ಎಲ್ಲ ಕುಲ ಬಾಂಧವರೇ, ನಿಮ್ಮೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಕಲ್ಯಾಣ ಕ್ರಾಂತಿ ಆಗಿದ್ದು ಯಾವುದಕ್ಕೋಸ್ಕರ? ನಮ್ಮನ್ನು ಯಾರು ಮೂಢನಂಬಿಕೆಗೆ ಬಲಿಪಶು ಅಂತ ಮಾಡಿದ್ರು, ಯಾರು ನಮಗೆ ಅಜ್ಞಾನದ ಹಾದಿಯಲ್ಲಿ ತಳ್ತಿದ್ರು, ವಿಭೂತಿಯಿಂದ ದೂರವನ್ನ ಮಾಡಿ, ಲಿಂಗದಿಂದ ದೂರವನ್ನ ಮಾಡಿ, ನೀನು ಗುರು ಆಗಬಲ್ಲೆ, ನೀನು ಲಿಂಗವಾಗಬಲ್ಲೆ, ನೀನು ಮಾತನಾಡುವ ದೇವರಾಗಬಲ್ಲೆ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ಕೊಟ್ಟವರೇ ವಿಶ್ವಗುರು ಬಸವಣ್ಣನವರು. ಲಿಂಗಕ್ಕೆ ಜಾತಿ ಇಲ್ಲ, ವಿಭೂತಿಗೆ ಜಾತಿ ಇಲ್ಲ, ರುದ್ರಾಕ್ಷಿಗೆ ಜಾತಿ ಇಲ್ಲ, ಇಂಥ ಕುಲದವರೇ ಧರಿಸ್ಬೇಕು ಅನ್ನುವಂಥದ್ದಿಲ್ಲ. ಆ ಕುಲದ ಕಸವನ್ನ ಕಿತ್ತಿ ಒಗೆದವರೇ ವಿಶ್ವಗುರು ಬಸವಣ್ಣನವರು. ಅದಕ್ಕೆ ಅವರಿಗೆ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವ ತಂದೆ ಅಂತ ಕರೆದರು. ಆ ಸಾಂಸ್ಕೃತಿಕ ನಾಯಕ ಬಸವ ತಂದೆಯ ಅಡಿದಾವರೆಯಲ್ಲಿ ಯಾರ್ಯಾರು ಬೆಳೆದರು? ಏಳ್ನೂರ ಎಪ್ಪತ್ತು ಅಮರಗಣಗಳು, ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರು ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಬೆಳಗಿದ್ರು. ಇನ್ನು ಬೇರೆ ಬೇರೆ ಪಂಗಡಗಳು ಅಂತ ನಾವೇನ್ ಹೇಳ್ತೀವ, ಅಲ್ಲಿ ಏನಾದ್ರೂ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರು ಏನಾದ್ರು ಬೆಳೆದಾರೇನು? ನಮಗೆ ಲಿಂಗ ಕೊಟ್ರೇನು? ಸಮಾನತೆ ಕೊಟ್ರೇನು? ಬಾರಪ್ಪ ಅಂತ ಪಕ್ಕದಲ್ಲಿ ಕರ್ಕೊಂಡು ಪ್ರಸಾದ ಮಾಡಿಸಿದ್ರೇನು? ನೀನು ನನ್ನವನು ಅಂತ ಕರೆದ್ರ? ಜಾತಿಯ ಸೂತಕವನ್ನು ಅಂಟಿಸಿ ದೂರ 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 ಇಟ್ಟು ಏನಂತ ಕರೆದ್ರು? ನೀನು ಅಸ್ಪೃಶ್ಯ ಅಂತ ಕರೆದ್ರು, ಶೂದ್ರ ಅಂತ ಕರೆದ್ರು. ಅದಕ್ಕೆ ಇವೆಲ್ಲವನ್ನ ನಾನು ಕುಂತು ಮಾತಾಡಿದ್ರೆ ಸರಿಯಾಗಲ್ಲ, ನಾವು ನಿಂತು ಮಾತಾಡಿದವ್ರು ನಾವು. ಅದಕ್ಕೆ ಅಸ್ಪೃಶ್ಯ ಅಂತ ಯಾರು ಕರೆದ್ರು ಅಂತ ಎಲ್ಲ ಸಮುದಾಯದ ಬಳಗದವರನ್ನ ಒಂದೇ ತೆಕ್ಕೆಯಲ್ಲಿ ಹಿಡಿದುಕೊಂಡು ಬಸವಾದಿ ಪ್ರಮಥರೆಲ್ಲ ಅನುಭವ ಮಂಟಪದಲ್ಲಿ ಸೇರಿ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಮಡಿವಾಳ ಮಾಚಿ ತಂದೆ ಖಡ್ಗವನ್ನು ಯಾಕೆ ಹಿಡಿದ್ರು? ನಮ್ಮ ಮಕಲಣ್ಣನವ್ರು ಹೇಳಿದ್ರು, ಯಪ್ಪ ಒಂದು ಕಾಲದಲ್ಲಿ ನಮಗೆಲ್ಲರಿಗೂ ಶೂದ್ರ ಅಂತ ಕರೆದಿದ್ರಿ ನೀವು, ಅಸ್ಪೃಶ್ಯರು ಅಂತ ಕರೆದಿದ್ರಿ, ನೀವು ಮುಟ್ಟಬೇಡ ಮುಟ್ಟಬೇಡ, ದೂರ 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 ಹೋಗಿ ದೂರ ಹೋಗಂತ ನಮಗೆ ದೂರ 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 ಸರಿಸಿಟ್ಟಿದ್ರಿ ನೀವು. ಅದಕ್ಕೆ ಬಸವಣ್ಣನವರು ನಮ್ಗೆ ಹತ್ರ ಕರ್ಕೊಂಡು ನಮ್ಮಪ್ಪ ನಮ್ಮವ್ವ ನಮ್ಮ ಚಿಗವ್ವ ಅಂತ ತಿಳ್ಕೊಂಡು ನಮ್ಮೆಲ್ಲರಿಗೂ ಇಷ್ಟಲಿಂಗ ದೀಕ್ಷೆ ಕೊಟ್ಟು ಅಕ್ಷರಾಭ್ಯಾಸವನ್ನ ಮಾಡಿ ಸಾಧನೆಗೆ ಹಚ್ಚಿ ನಮಗ ಮನುಷ್ಯನನ್ನಾಗಿ ಮಾಡಿದ್ದಾರೆ. ನಮಗೂ ಮತ್ತು ಬಸವಣ್ಣನವರೊಡೆ ಅವಿನಾಭಾವ ಸಂಬಂಧವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತಕೊಂಡು ಬಸ್ ನಮ್ಮ ಮಡಿವಾಳ ಮಾಚಿ ತಂದೆ ಏನ್ ಮಾಡಿದ್ರು ಅಂದ್ರೆ ಖಡ್ಗವನ್ನು ಹಿಡಿದ್ರು. ಮಕ್ಕಳೇ, ನಿಮ್ ಕೊಳ್ಳ ಲಿಂಗ ಇಲ್ಲಲ್ಲ, ನೀವು ಶೂದ್ರ ಇದ್ದೀರಿ ಅಂತ ಹೇಳಿದ್ರು. ನೀವೇನು ಜಾತಿ ಜಾತಿ ಅಂತ ಮಾಡ್ಕೊಂಡು ಹೋಗಿದ್ರಲ್ಲ, ನಮ್ಗಿಂತ ಶೂದ್ರ ನೀವಿದ್ದೀರಿ, ಅದಕ್ಕೆ ನಿಮ್ಮ ಶೂದ್ರತ್ವದ ನಿಮ್ಮ ಪೌರುಷದ ಏನು ಒಳಗಿಂದ ನಿಮ್ಮ ಮೈಲಿಗೆ ಏನದಲ್ಲ, ನಾನು ನೀನು ಅನ್ನುವಂಥ ಭೇದ ಭಾವ ಇದಲ್ಲ, ನಿಮ್ಮಂಥವರ ನೆರಳು ಕೂಡ ನಮ್ಮ ಶರಣರ ಬಟ್ಟೆ ಮೇಲೆ ಬೀಳಕೂಡದು.
ನಾವು ಶರಣರಾಗಿವಿ, ನಾವು ಲಿಂಗವನ್ನು ಕಟ್ಕೊಂಡಿವಿ, ನಾವು ವಿಭೂತಿ ಧಾರಣೆ ಮಾಡೀವಿ, ಶಿವಯೋಗ ಸಾಧನೆಯನ್ನು ಮಾಡೀವಿ. ನಮ್ಮ ಮಲ್ಲಿಗಮ್ಮ ಅನ್ನುವಂಥ ತಾಯಿ ಸಾಧನೆ ಮಾಡಿ ಅನುಭವ ಮಂಟಪದಲ್ಲಿದ್ದಾರೆ. ಸುಮಾರು ಐವತ್ತೆರಡು ಜನ ತಾಯಂದ್ರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಶಿವಶರಣೆಯರಾಗಿ ಹೋಗ್ಯಾರ. ಮತ್ತು ಇನ್ನುಳಿದ ಬೇರೆ ಬೇರೆ ಅಲ್ಲಿ ನೋಡ್ರಿ, ಏನಾದ್ರೂ ಹೆಣ್ಮಕ್ಳಿಗೆ ಏನಾದರೂ ಸಮಾನತೆ ಕೊಟ್ಟಾರೇನು? ಕೊಟ್ಟಾರ? ಸಾಧ್ಯನೇ ಇಲ್ಲ. ಮತ್ತು ನಮ್ಮಲ್ಲಿ ಏನದ ಬಸವತತ್ವದಲ್ಲಿ ಹೆಣ್ಮಕ್ಳಿಗೆ ಪಟ್ಟಾಧಿಕಾರ ಆಗ್ಯದ ಆಗ್ಯದ. ಕುರುಬ ಮನೆತನದ ಹೆಣ್ಮಗಳನ್ನ ನಮ್ಮ ವಿಜಯ ಮಹಾಂತೇಶ್ವರ ಶಾಖಾ ಮಠಕ್ಕೆ ಪಟ್ಟಾಧಿಕಾರ ಮಾಡಿದ್ದಾರೆ. ಕುರುಬ ಅಲ್ಲ, ಜಾತಿಯನ್ನು ಅಳೆದು ಹೋದಂತ ಲಿಂಗಾಯತ ತಾಯಿ ಆ ತಾಯಿ. ಅದಕ್ಕೆ ಶರಣ ಬಂಧುಗಳೇ, ಮಡಿವಾಳ ಮಾಚಿ ತಂದೆ ಕ್ರಾಂತಿಯಲ್ಲಿ ಖಡ್ಗವನ್ನು ಹಿಡಿದಿದ್ದು ಯಾಕಂದ್ರ ನಮ್ಮನ್ನ ಈ ರೀತಿ ನೀವು ಕಂಡವರಪ್ಪ, ನಮ್ಮನ್ನ ಶೂದ್ರನ್ನಾಗಿ ಮಾಡಿದವರು, ಅದಕ್ಕೆ ನಿಮ್ಮ ಮೈಲಿಗೆ ನಮ್ಮ ಮೇಲೆ ಬೀಳೋದು ಬೇಡ, ನಾವು ಶರಣರಾಗಿದ್ದೀವಿ, ನಮ್ಮ ಶರಣರ ಬಟ್ಟೆ ಮೇಲೆ ಕೂಡ ನಿಮ್ಮ ನೆರಳು ಬೇಡ ಅಂತ ತಿಳ್ಕೊಂಡು ನಾನು ಬರ್ಬೇಕಾದ್ರೆ, ಅಂದ್ರೆ ಬಟ್ಟೆಯನ್ನ ಮಡಿ ಮಾಡ್ಕೊಂಡು ಬರ್ಬೇಕಾದ್ರೆ ವೀರ ಘಂಟೆಯನ್ನ ಬಾರಿಸ್ತಿದ್ರು. ನಾನು ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ, ನೀವು ಹಾದಿಯಲ್ಲಿ ನಿಂದಿರಬೇಡ್ರಿ, ನಿಮ್ಮ ನೆರಳ ನನ್ನ ಮೇಲೆ ಬೀಳೋದು ಬೇಡ, ನನ್ನ ಗಂಟಿನ ಮೇಲೂ ಬೀಳೋದು ಬೇಡ. ಅದಕ್ಕೆ ಮಾಕಲಣ್ಣವರು ಹೇಳಿದಲ್ಲ, ಶರಣರ ಬಟ್ಟೆ ಅಂದ್ರೆ ಸಾಮಾನ್ಯ ಬಟ್ಟೆ ಅಲ್ಲ. ಶರಣರ ಬಟ್ಟೆಯಿಂದ ಸುಗಂಧ ವಾಸನೆಯನ್ನು ಬರ್ತಿತ್ತು, ಓಂಕಾರ ನಾದವನ್ನು ಹೊರ ಹೊಮ್ತಿತ್ತು. ಯಾಕೆ ಓಂಕಾರ ನಾದವನ್ನು ಹೊರ ಹೊಮ್ತಿತ್ತು ಅಂದ್ರೆ, ನಮ್ಮ ಮಡಿವಾಳ ಮಾಚಿ ತಂದೆ ಬಟ್ಟೆಯನ್ನು ತೊಳಿಬೇಕಾದ್ರೆ ಓಂ ಅಂತ ತಿಳ್ಕೊಂಡು ಉಚ್ಚಾರವನ್ನು ಮಾಡ್ತಾ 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 ಓಂ ನಮಃ ಶಿವಾಯ ಅನ್ನುವಂಥದ್ದು ಶ್ರೀ ಗುರು ಬಸವಲಿಂಗಾಯ ಅನ್ನುವ ಶಿವನೇ ಬಸವ, ಬಸವ ಶಿವನೇ ಎರಡೂ ಬಂದೆ. ಅದು ಉಚ್ಚಾರವನ್ನ ಮಾಡ್ತಾ ಶರಣರ ಬಟ್ಟೆಯನ್ನು ಮಡಿ ಮಾಡ್ತಿದ್ರು. ಆ ಶರಣರು ಹೊಂಟ್ರೆ ಸಾಕು, ಅಂದ್ರೆ ಮಡಿವಾಳ ಮಾಚಿ ತಂದೆ ಹೊಂಟ್ರೆ ಸಾಕು, ಇನ್ನುಳಿದವರೆಲ್ಲ ಯಪ್ಪ ಬೇಡಪ್ಪ, ಮಹಾಶರಣರದಾರ, ಸಾಮಾನ್ಯ ಶರಣರಲ್ಲ ಇವರು ಅಂತಿಕೊಂಡು ಮಡಿವಾಳ ಮಾಚಿ ತಂದೆಗೆ ಹೆದರಿ ದೂರ ಸರಿತಿದ್ರು. ಕಲ್ಯಾಣ ಕ್ರಾಂತಿ ಸಂದರ್ಭದಲ್ಲಿ ಈ ಮಗ ಬಹಳ ಉರ್ಲಿಕ್ಕತ್ತ, ನೀವ ಯಾರು ಮಡಿವಾಳ ಮಾಚಿ ಬಹಳ ಉರ್ಲಿಕ್ಕತ್ತನ, ಇವನಿಗೆ ಬಟ್ಟಿ ಮಡಿ ಮಾಡ್ಲಿಕ್ಕೆ ಜಾಗನೇ ಕೊಡಬಾರ್ದು, ನೀರೇ ಕೊಡಬಾರ್ದು, ಎಷ್ಟು ದರ್ಪದಿಂದ ಮಾತಾಡ್ತಾನೆ ಅಂದ್ಕೊಂಡು ಇಡೀ ಕಲ್ಯಾಣ ತುಂಬ ಕೆರೆ ಹಳ್ಳ ಬಾವಿ ಕೊಳ್ಳ ಏನೇನಿದ್ದು ಎಲ್ಲ ಏನ್ ಮಾಡಿದ್ರಿ, ನೀರ್ ಕೊಡ್ಲಾರ್ದಂಗೆ ಮಾಡಿದ್ರು. ಮತ್ತೆ ಶರಣರ ಬಟ್ಟೆ ಮಡಿ ಆಗ್ಲೇಬೇಕಲ್ಲ, ಬೆಳಗಿನ ಜಾವ ಲಿಂಗ ಪೂಜೆ, ಲಿಂಗ ಪೂಜೆ ಆದ್ಮೇಲೆ.
ಉತ್ಸವವನ್ನು ಕಲಬುರಗಿ ಮಹಾನಗರದಲ್ಲಿ ಹುಮ್ನಾಬಾದ ರಿಂಗ್ ರೋಡ್ಲಿಂದ ಕಲಬುರಗಿಯ ಮಧ್ಯಭಾಗ ರಂಗಮಂದಿರದವರೆಗೆ ಬಹಳ ಉತ್ಸವದಿಂದ ಈ ಉತ್ಸವವನ್ನು ವೈಭವದಿಂದ ಈ ಉತ್ಸವವನ್ನು ಬರಮಾಡಿಕೊಂಡು ಸಮಯ ಮೂರು ಗಂಟೆ ಮೇಲಾಗಕತ್ತದ. ಬಹುಶಃ ನೀವೆಲ್ಲ ದಣಿವಿನಿಂದ ಉತ್ಸವವನ್ನು ಮಾಡಿರ್ತಕ್ಕಂಥದ್ದು. ಉತ್ಸವದ ಜೊತೆಯಲ್ಲಿ ಒಂದಿಷ್ಟು ವಿಚಾರವನ್ನು ಕೂಡ ಹಂಚಿಕೊಳ್ಳುವಂಥ ಈ ಯೋಗ ಇಲ್ಲಿ ನಡೆದಿರ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಬಹಳಷ್ಟು ಬಸವಣ್ಣನವರ ಸಮಕಾಲೀನಲ್ಲಿರುವಂಥ ಶರಣರು ತಮ್ಮದೇ ಆಗಿರ್ತಕ್ಕಂಥ ಕಾಯಕದ ಜೊತೆಯಲ್ಲಿ ಸಮಾಜವನ್ನ ತಿದ್ದುವಂಥ ಕೆಲಸ ಹನ್ನೆರಡನೇ ಶತಮಾನದಲ್ಲಿ ಶರಣರ ಮಾಡಿದರು. ಆ ಶರಣರ ಒಟ ಒಡನಾಟದಲ್ಲಿರ್ತಕ್ಕಂಥ ಒಬ್ಬ ಮಡಿವಾಳ ಮಾಚಿದೇವರು. ಮಡಿವಾಳ ಮಾಚಿದೇವರು ತಮ್ಮ ಕಾಯಕದ ಜೊತೆಯಲ್ಲಿ ಸಮಾಜದಲ್ಲಿರ್ತಕ್ಕಂಥ ಅಂಧಕಾರವನ್ನ, ಸಮಾಜದಲ್ಲಿರ್ತಕ್ಕಂಥ ಮೌಢ್ಯಗಳನ್ನ, ಸಮಾಜದಲ್ಲಿರ್ತಕ್ಕಂಥ ಕಂದಾಚಾರಗಳ ಜೊತೆಯಲ್ಲಿ ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ಮಡಿವಾಳ ಮಾಚಿದೇವ, ಮಡಿವಾಳ ಮಾಚಿದೇವ ಅಂತ ಹೇಳ್ತಾರೆ. ಕೇವಲ ಅಷ್ಟೇ ಮಾಡಲಿಲ್ಲ, ಹನ್ನೆರಡನೇ ಶತಮಾನದಲ್ಲಿ ಬಹಳ ಬಹಳಷ್ಟು ವಚನಗಳನ್ನ ರಕ್ಷಣೆ ಮಾಡುವಂತ ಕೆಲಸ, ವೀರ ಗಣಾಚಾರಿ ಅಂತ ಹೇಳ್ತಾರೆ. ವಚನಗಳನ್ನ ಹರಿದು ಹಂಚಿ ಹೋಗುವಂತ ವಚನ ವಚನಗಳನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸ ಯಾರು ಮಾಡಿದ್ರಂದ್ರ ಮಡಿವಾಳ ಮಾಚಿದೇವರು ಮಾಡಿದ್ರು ಅನ್ನುವಂಥ ಮಾತನ್ನ. ಯಾವುದೇ ಅನ್ಯಾಯ ಆಗಲಿ, ಅತ್ಯಾಚಾರ ಆಗಲಿ, ಅಧರ್ಮ ಆಗಲಿ, ಸಮಾಜದ ಮೇಲೆ ಬಲಾತ್ಕಾರ ಆಗಲಿ, ಯಾವುದಾದರೂ ನಡೆದಂಥ ಸಮಯದಲ್ಲಿ ಯಾರು ರಕ್ಷಣೆ ಮಾಡ್ತಾರೆ, ಯಾರು ಅದಕ್ಕೆ ಬೆನ್ನೆಲುಬಾಗಿ ನಿಂದಿರ್ತಾರೆ, ಅವ್ರಿಗೆ ಗಣಾಚಾರಿ ಗಣಾಚಾರಿ ಅಂತ ಹೇಳ್ತಾರೆ. ಹರಿದು ಹೋಗುವಂಥ ವಸ್ತುಕ್ಕೆ ರಕ್ಷಣೆ ಮಾಡ್ತಕ್ಕಂಥವ್ರಿಗೆ ಗಣಾಚಾರಿ ಅಂತ ಹೇಳ್ತಾರೆ. ಹಾಗೆ ವಚನ ಸಾಹಿತ್ಯವನ್ನ ಹರಿದು ಹಂಚು ಹೋಗುವಂಥ ಸಮಯದಲ್ಲಿ ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ಮಡಿವಾಳ ಮಾಚಿದೇವ ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಇನ್ನೊಂದು ಕೆಲಸ ಮಾಡ್ಯಾರ ಅವರು. ಕೇವಲ ಮಲಿನವಾಗಿರ್ತಕ್ಕಂಥ ಬಟ್ಟೆಯನ್ನು ತೊಳಿಲಿಲ್ಲ ಅವರು. ಮಲಿನವಾಗಿರ್ತಕ್ಕಂಥ ಬಟ್ಟೆಯ ತೊಳೆ ತೊಳೆಯೋದರ ಜೊತೆಯಲ್ಲಿ ಬಹಳಷ್ಟು ಜನರ ಮನಸ್ಸುಗಳನ್ನು, ಹೊಲಸಾಗಿರ್ತಕ್ಕಂಥ ಮನಸ್ಸುಗಳನ್ನು ತೊಳೆದು ಎಲ್ಲರ ಮನಸ್ಸುಗಳು ಕಟ್ಟುವಂತ ಕೆಲಸ ಮಡಿವಾಳ ಮಾಚಿದೇವ ಆಗಿನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ಬಹಳ ಜನ ಬಟ್ಟೆ ತೊಳೆದಿರ್ಬೋದು, ಬಹಳ ಜನ ಮನೆ ಸ್ವಚ್ಛ ಮಾಡಿರ್ಬೋದು, ಆದರೆ ಮಡಿವಾಳ ಮಾಚಿದೇವ ಮನಸ್ಸುಗಳನ್ನು ಸ್ವಚ್ಛ ಮಾಡುವಂತ ಕೆಲಸ ಮಾಡಿರ್ತಕ್ಕಂಥ ಶರಣ ಮಡಿವಾಳ ಮಾಚಿದೇವ ಇದ್ರು ಅನ್ನುವಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅಂತ ಮಡಿವಾಳ ಮಾಚಿದೇವರ ಜಯಂತಿಯನ್ನ ಕಲಬುರಗಿ ಜಿಲ್ಲೆಯಲ್ಲಿ ಬಹುಶಃ ಪ್ರತಿ ವರ್ಷ ಮಾಡೋದರ ಜೊತೆಯಲ್ಲಿ ಈ ವರ್ಷ ಬಹಳ ವಿಶೇಷ. ಎಲ್ಲ ಯುವಕರದಾರೆ ಇವತ್ತು ಉತ್ಸವ ಸಮಿತಿ ಒಳಗ ಬಹಳಷ್ಟು ಜನ ನಮ್ಮ ಸಮಾಜದ ಮಡಿವಾಳ ಸಮಾಜದ ಉತ್ಸವ ಯುವಕರದಾರ. ಯುವಕರ ಕೇವಲ ಸಮಾಜ ಉತ್ಸವಕ್ಕೆ ಅಷ್ಟೇ ಮಹತ್ವ ಅಲ್ಲ, ಸಮಾಜವನ್ನ ಭದ್ರವಾಗಿ ಅದನ್ನು ಕಟ್ಟುವಂತ ಕೆಲಸ, ಮನಸ್ಸುಗಳನ್ನು ಕಟ್ಟುವಂತ ಕೆಲಸ, ಸಮಾಜವನ್ನು ಕಟ್ಟುವಂತ ಕೆಲಸ ಇವತ್ತು ಸಮಾಜದಲ್ಲಿ ನಮ್ಮ ಯುವಕರು ಮಾಡಿರ್ತಕ್ಕಂಥದ್ದು ಬಹಳ ಮೆಚ್ಚುವಂತ ಕೆಲಸ. ಈ ಕೆಲಸ ಬಹಳ ಅವಶ್ಯವಾಗಿ ಆಗ್ಬೇಕು. ಬಹಳ ಲೇಟ್ ಆಯ್ತು ಈ ಕೆಲಸ. ಮಡಿವಾಳ ಮಾಚಿದೇವರು ಮಾಡಿರುವಂತ ಜಯಂತಿ ಆಗಲಿ, ಇವತ್ತು ಉತ್ಸವ ಆಗಲಿ, ಇವತ್ತು ಸಂಘಟನೆ ಆಗಲಿ ಬಹಳ ಲೇಟ್ ಆಗಾಯ್ತು. ಯಾಕಂದ್ರೆ ಇವತ್ತು ಸಮಾಜದಲ್ಲಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಜನ, ವಿದ್ಯಾ ವಿದ್ಯಾವಂತರು ಬಹಳಷ್ಟು ಕಡಿಮೆ ಇರುವಂತ ಜನ, ಕಾಯಕಕ್ಕೆ ಮಹತ್ವ ಕೊಟ್ಟಿರುವಂತ ಜನ. ಆದ್ರೆ ಇವತ್ತ ಸಮಾಜದಲ್ಲಿ ಬಹಳಷ್ಟು ಜನ ವಿದ್ಯಾವಂತರನ್ನಾಗಿ ಸಮಾಜವನ್ನ ಕಟ್ಟುವಂತ ಕೆಲಸ, ಸಮಾಜವನ್ನು ಮುನ್ನಡೆಸುವಂತ ಕೆಲಸ ಈ ಸಮಾಜದಿಂದ ಆಗ್ಬೇಕಾಗಿದೆ. ನಮ್ಮ ರವಿಕುಮಾರ್ ಶಾಪುರ್ ಅವರು, ಅವರು ಸಣ್ಣವರು ಇದ್ರು ಕೂಡ ಸಮಾಜದ ಬಗ್ಗೆ ಚಿಂತನೆಯನ್ನಿಟ್ಟುಕೊಂಡು ಸಮಾಜದಲ್ಲಿರ್ತಕ್ಕಂಥ ಬಹಳಷ್ಟು ಅಂದಾಚಾರ, ಅನಾಚಾರ, ಸಮಾಜದಲ್ಲಿರುವಂಥ ಕಂದಾಚಾರಗಳ ಬಗ್ಗೆ ಬಹಳಷ್ಟು ಅದನ್ನ ಸಂಘಟನೆ ಮುಖಾಂತರ ಅದನ್ನು ದೂರಕರಿಸಿ ವಿದ್ಯಾವಂತರಾಗಿ ಸಮಾಜವನ್ನು ಮುನ್ನಡೆಸಿಕೊಂಡು ಹೋಗಬೇಕು ಅನ್ನುವಂಥ ಕಲ್ಪನೆಯನ್ನಿಟ್ಟುಕೊಂಡು ಇವತ್ತ ಈ ಸಮಾಜದ ಈ ವರ್ ಈ ವರ್ಷದ ಉತ್ಸವ ವೈಭವದಿಂದ ನಡೆದಿರ್ತಕ್ಕಂಥದ್ದು. ಮುಂದೂ ಕೂಡ ಈ ಸಮಾಜಕ್ಕೆ ನಿಮ್ಮೆಲ್ಲರ ಬೆಂಬಲವನ್ನ, ನಿಮ್ಮೆಲ್ಲರ ಸಹಕಾರದಿಂದ ಹೆಚ್ಚಿನ ರೀತಿಯಿಂದ ಈ ಜಿಲ್ಲೆಯಲ್ಲಿ ಈ ಸಮಾಜದ ಉತ್ಸವವನ್ನ, ಮಡಿವಾಳ ಸಮಾಜದ ಜಯಂತಿಯನ್ನ ಬಹಳ ಸುಂದರವಾಗಿ ಆಗಬೇಕು ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿ, ನೀವೆಲ್ಲ ಬಹಳ ಜನ ಇನ್ನ ಪ್ರಸಾದ್ ತಗೊಂಡಿಲ್ಲ, ಬೆಳಗಿನಿಂದ ಬಹಳ.